ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನು ಮತ್ತೊಮ್ಮೆ ಕೌಟಿಲ್ಯ ಅರ್ಥಶಾಸ್ತ್ರ ವೇದಿಕೆಗೆ ತಮ್ಮೆಲ್ಲರನ್ನ ಸ್ವಾಗತವನ್ನು ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಬಾಗಲಕೋಟೆ ವಿಶ್ವವಿದ್ಯಾಲಯಕ್ಕೆ ಬಾಗಲಕೋಟೆ ವಿಶ್ವವಿದ್ಯಾಲಯದ ವಿಶ್ವವಿದ್ಯಾಲಯದ ಫೆಬ್ರವರಿ ಮತ್ತು ಮಾರ್ಚು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಿರುವಂಥ ಬಿ ಎ ಮೊದಲ ಸೆಮಿಸ್ಟರಿನ ಸೂಕ್ಷ್ಮ ಅರ್ಥಶಾಸ್ತ್ರ ಅಥವಾ ಮೈಕ್ರೋ ಎಕನಾಮಿಕ್ಸ್ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ತಿಳಿಸಿಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಿಮಗೆ ನಾಲ್ಕು ಸೆಕ್ಷನ್ಗಳು ಬರ್ತಾವು, ನಾಲ್ಕು ವಿಭಾಗ ಬರ್ತಾವು. Section A, section B, C ಮತ್ತು ಡಿ ಅಂತೇಳಿ. ಡಿ ಸೆಕ್ಷನು ಕಡ್ಡಾಯವಾದಂಥ ಪ್ರಶ್ನೆಯಾಗಿರ್ತದೆ. ಎ ಸೆಕ್ಷನಲ್ಲಿ ಎರಡು ಅಂಕದ ಹತ್ತು ಪ್ರಶ್ನೆಗಳನ್ನು ಕೊಡಲಾಗುತ್ತದೆ. ಬಿ ಸೆಕ್ಷನಲ್ಲಿ ಹದಿನೈದು ಅಂಕದ ಪ್ರಶ್ನೆಗಳು ಸಾರಿ ಐದು ಅಂಕದ ಪ್ರಶ್ನೆಗಳು ಕೊಡಲಾಗುತ್ತದೆ. ಸಿ ಸೆಕ್ಷನ್ ಒಳಗೆ ಹದಿನೈದು ಅಂಕದ ಎರಡು ಪ್ರಶ್ನೆಯನ್ನು ಕೊಡಲಾಗ್ತದೆ. ಟೋಟಲಾಗಿ ಎಂಬತ್ತು ಅಂಕಗಳನ್ನು ಎಂಬತ್ತು ಅಂಕಕ್ಕೆ ಇಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿರ್ತದೆ. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಬಾಗಲಕೋಟೆ ವಿಶ್ವವಿದ್ಯಾಲಯದಲ್ಲಿ ನಡೆದಿರುವಂಥ ಈ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ತಿಳಿಸಿಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಈ ಎಲ್ಲ ಪ್ರಶ್ನೆಗಳಿಗೆ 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 ಉತ್ತರವನ್ನು ನಾನು ಯೂಟ್ಯೂಬ್ ಒಳಗೆ ನೀವು ಪ್ಲೇ ಲಿಸ್ಟಿಗೆ ಹೋದ್ರೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನಿಮಗೆ ಲಭ್ಯತೆ ಕಂಡು ಬರ್ತದೆ. ಹೀಗಾಗಿ ಇಲ್ಲಿ ನಾನು ನಿಮಗೆ ಉತ್ತರವನ್ನು ತಿಳಿಸುವಂಥ ಕೆಲಸವನ್ನು ಮಾಡುವುದಿಲ್ಲ. ಯಾವ ಪ್ರಶ್ನೆಗಳನ್ನು ಕೇಳಲಾಗಿದೆ ಎಂಬುದನ್ನು ಮಾತ್ರ ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೇನೆ. ಇಲ್ಲಿ ನೋಡಿ, ಸೆಕ್ಷನ್ ಎ ಒಳಗೆ answer any ten of the following questions in one or two sentence ಅಂತೇಳಿ. ಅಂದ್ರೆ ಇಲ್ಲಿ ಕೊಟ್ಟಂಥ ಪ್ರಶ್ನೆಗಳಿಗೆ ಎರಡು ಅಥವಾ ಒಂದು ವಾಕ್ಯದಲ್ಲಿ ಉತ್ತರವನ್ನು ಉತ್ತರಿಸಿ ಅಂತೇಳಿ ನಿಮಗೆ ಟೋಟಲಾಗಿ ಹನ್ನೆರಡು ಪ್ರಶ್ನೆಗಳನ್ನು ಕೊಡಲಾಗ್ತದೆ. ಆ ಹನ್ನೆರಡರಲ್ಲಿ ನೀವೇನು ಮಾಡಬೇಕು, ಹತ್ತು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು. ನಿಮಗೆ ಸಮಯ ಸಿಕ್ಕರೆ ನೀವೇನು ಮಾಡಿರಿ, ಹನ್ನೆರಡಕ್ಕೆ ಹನ್ನೆರಡು ಬರೆದು ಕೂಡ ಏನಾಗೋದಿಲ್ಲ, ತಪ್ಪಾಗೋದಿಲ್ಲ. ಯಾಕಂತಂದ್ರೆ ಇಲ್ಲಿ ಒಂದೇನಾದರೂ ಮಿಸ್ಟೇಕ್ ಆದರೆ ಆ ಒಂದು ಉತ್ತರವನ್ನು ಗಣನೆಗೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಕೆಲವೊಂದು ಸಮಯದಲ್ಲಿ ಮಾಡಲಾಗ್ತದೆ. ಹೀಗಾಗಿ ನಿಮಗೆ ಹನ್ನೆರಡು ಬಂದು ಅಂತಂದ್ರೆ ಹನ್ನೆರಡು ಪ್ರಶ್ನೆಗೆ ಉತ್ತರವನ್ನು ಬರೆಯುವಂಥ ಕೆಲಸವನ್ನು ವಿದ್ಯಾರ್ಥಿಗಳು ಮಾಡ್ಕೋಬೇಕು.
ಮೊದಲನೇ ಪ್ರಶ್ನೆ, ಡಿಫೈನ್ ಮೈಕ್ರೋ ಎಕನಾಮಿಕ್ಸ್ ಅಂತೇಳಿ, ಅಂದ್ರೆ ಸೂಕ್ಷ್ಮ ಅರ್ಥಶಾಸ್ತ್ರದ ವ್ಯಾಖ್ಯವನ್ನು ತಿಳಿಸಿ ಅಂತೇಳಿ ಮೊದಲನೇ ಪ್ರಶ್ನೆ ಇದೆ. B, what is a consumer surplus ಅಂತೇಳಿ, ಅಂದ್ರೆ ಅನುಭೋಗಿಯ ಅಧಿಕ ತೃಪ್ತಿ ಎಂದರೇನು? ಇದು ಎರಡನೇ ಪ್ರಶ್ನೆ. C, method any two limitation of law diminishing marginal, ಇದು ಸ್ವಲ್ಪ ಮಿಸ್ಟೇಕ್ ಆಗಿದೆ, ಮಾರ್ಜಿನಲ್ ಯುಟಿಲಿಟಿ ಅಂತೇಳಿ, ಅಂದ್ರೆ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮದ ಎರಡು ಇತಿಮಿತಿಗಳನ್ನು ತಿಳಿಸ್ರಿ ಅಂತೇಳಿ ಇದು ಸಿ ಪ್ರಶ್ನೆಯಾಗಿದೆ. D, who analysed indifference curve analyse ಅಂತೇಳಿ, ಅಂದ್ರೆ ಔದಾಸೀನ್ಯ ವಕ್ರರೇಖಾ ವಿಶ್ಲೇಷಣೆಯನ್ನು ವಿಶ್ಲೇಷಣೆ ಮಾಡಿದವರು ಯಾರಂತೇಳಿ ಪ್ರಶ್ನೆ ಇದೆ. ಈ ಪ್ರಶ್ನೆ what is substitution effect ಅಂತೇಳಿ ಸ್ವಲ್ಪ ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಅಂದ್ರೆ ಪ್ರತಿನಿಧಾನ ಪರಿಣಾಮ ಎಂದರೇನು? F, what is Giffen paradox ಅಂತೇಳಿ, ಅಂದ್ರೆ ಗಿಪ್ಪನ್ರವರ ವಿರೋಧಾಭಾಸ ಎಂದರೇನು? G, what is a cross elasticity of demand ಅಂತೇಳಿ, ಅಂದ್ರೆ ಛೇದಕ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೇನು? ಒಂದು ಪ್ರಶ್ನೆ ಇದೆ. H, what is a production function ಅಂತೇಳಿ, ಅಂದ್ರೆ ಉತ್ಪಾದನಾ ಕಾರ್ಯ ಎಂದರೇನು? I, what is a supply ಅಂತೇಳಿ, ಅಂದ್ರೆ ಪೂರೈಕೆ ಎಂದರೇನು? ಇದು ಒಂದು ಪ್ರಶ್ನೆ ಇದೆ. J, defined the law of variable proportion ಅಂತೇಳಿ, ಅಂದ್ರೆ ವ್ಯತ್ಯಾಸಾತ್ಮಕ ಪ್ರಮಾಣಗಳ ನಿಯಮವನ್ನು ವ್ಯಾಖ್ಯಾನಿಸಿ ಅಂತೇಳಿ. K, what is a oligopoly market ಅಂತೇಳಿ, ಅಂದ್ರೆ ಕೆಲ ಜನಸ್ವಾಮ್ಯ ಮಾರುಕಟ್ಟೆ ಎಂದರೇನು? L, who advocate the loanable fund theory of interest ಅಂತೇಳಿ, ಅಂದ್ರೆ ಸಾಲನಿಧಿ ಬಡ್ಡಿ ಸಿದ್ಧಾಂತವನ್ನು ಮೊದಲ ಬಾರಿ ಪ್ರತಿಪಾದಿಸಿದ ವ್ಯಕ್ತಿ ಯಾರಂತೇಳಿ. ಇಲ್ಲಿ ಟೋಟಲಾಗಿ ಹನ್ನೆರಡು ಪ್ರಶ್ನೆಯನ್ನು ಕೇಳಲಾಗಿದೆ. ಒಂದೊಂದು ಪ್ರಶ್ನೆಗೆ ಎರಡು ಅಂಕ ಇದೆ. ನೀವೆಷ್ಟು ಪ್ರಶ್ನೆಗೆ ಉತ್ತರವನ್ನು ಮಾಡಬೇಕು? ಹತ್ತು ಪ್ರಶ್ನೆಗೆ ಉತ್ತರವನ್ನು ಮಾಡ್ಕೋಬೇಕು. ಈ ಕೊಟ್ಟಂಥ ಹನ್ನೆರಡು ಪ್ರಶ್ನೆಗಳ ಜೊತೆಗೆ ನಾನು ನನ್ನ ಯೂಟ್ಯೂಬ್ ಒಳಗೆ ಸೂಕ್ಷ್ಮ ಅರ್ಥಶಾಸ್ತ್ರ ಸೂಕ್ಷ್ಮ ಅರ್ಥಶಾಸ್ತ್ರ ಎರಡು ಅಂಕದ ಪ್ರಶ್ನೋತ್ತರ ಅಂತೇಳಿ ಪ್ಲೇಲಿಸ್ಟ್ ಒಳಗೆ ಮೈಕ್ರೋ ಎಕನಾಮಿಕ್ಸ್ ಪ್ಲೇಲಿಸ್ಟ್ ಒಳಗೆ ಕಂಪ್ಲೀಟಾಗಿ ಬರುವಂಥ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರುವಂಥ ಎರಡು ಅಂಕದ ಎಲ್ಲ ಪ್ರಶ್ನೆಗಳನ್ನು ನಿಮಗೆ ಉತ್ತರ ಸಮೇತ ವಿವರಣೆ ಮಾಡುವಂಥ ಕೆಲಸವನ್ನು ಮಾಡಲಾಗಿದೆ. ನೀವು ಆ ವಿಡಿಯೋಕ್ಕೆ ಹೋದ್ರೆ ನೀವು ಸಂ ಸಂಪೂರ್ಣವಾಗಿ ಇವುಗಳಿಗೆ ಉತ್ತರವನ್ನು ನೀವು ಕಂಡುಕೊಳ್ಳಬಹುದು. ಇಷ್ಟು ಎರಡು ಅಂಕದ ಪ್ರಶ್ನೆಗಳು. ಇದಾದಮೇಲೆ ಸೆಕ್ಷನ್ ಬಿ ಒಳಗೆ ಬಿ ಒಳಗೆ answer any three of the following question ಅಂತೇಳಿ ಇಲ್ಲಿ one two three four five ಐದು ಪ್ರಶ್ನೆಯನ್ನು ಕೊಡಲಾಗ್ತದೆ. ಆ ಐದು ಪ್ರಶ್ನೆಯಲ್ಲಿ ನೀವು ಎಷ್ಟು ಬರೀಬೇಕು? ಕೇವಲ ಮೂರು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಒಂದು ಪ್ರಶ್ನೆಗೆ ಎಷ್ಟು ಅಂಕ?
ಐದು ಅಂಕ. ನೀವು ಐದು ಅಂಕಕ್ಕಿಲ್ಲ ಅಂದರೂ ಕೂಡ ಒನ್ ಆ್ಯಂಡ್ ಹಾಫ್ ಪೇಜನ್ನು ಬರೀಬೇಕು. ಪ್ರಶ್ನೆ ಚೆನ್ನಾಗಿತ್ತಂತಂದ್ರೆ ಎರಡು ಪೇಜು ಬರೆದು ಕೂಡ ಏನು ಕಡಿಮೆ ಆಗೋದಿಲ್ಲ. ಈ ಒಂದು ಈ ಎರಡು ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಇವುಗಳಿಗೆ ಉತ್ತರವನ್ನು ಬರೀಬೇಕು. ಮೊದಲನೇ ಪ್ರಶ್ನೆ, ಮೂಲಭೂತ ಆರ್ಥಿಕ ಸಮಸ್ಯೆಗಳನ್ನು ವಿವರಿಸಿ ಅಂತೇಳಿ, Explain the basic economics problems ಅಂತೇಳಿ. ಇದು ಒಂದನೇ ಪ್ರಶ್ನೆ. Second one, discuss the law of demand ಅಂತ ಆಗಬೇಕಿತ್ತು. ಅದು ಡಿಮಾಂಡ್ ಡಿಮಾಂಡ್ ಮಾಡ್ಕೋಗಿದ್ದನ್ನ. Discuss the the law the law of demand with suitable diagrams ಅಂತೇಳಿ. ಅಂದ್ರೆ ಬೇಡಿಕೆಯ ನಿಯಮವನ್ನು ಸೂಕ್ತವಾದಂಥ ರೇಖಾಚಿತ್ರದೊಂದಿಗೆ ಚರ್ಚಿಸಿ ಅಂತೇಳಿ. Fourth one, explain the determinants of supply ಅಂತೇಳಿ. ಅಂದ್ರೆ ಪೂರೈಕೆಯ ನಿರ್ಧಾರಕಗಳನ್ನು ವಿವರಿಸಿ ಅಂತೇಳಿ. ಫಿಫ್ತ್ ಒನ್, ಏಕಸ್ವಾಮ್ಯ ಮಾರುಕಟ್ಟೆ ಲಕ್ಷಣಗಳನ್ನು ವಿವರಿಸಿ. ಸಿಕ್ಸ್ತ್ ಒನ್, ಲಾಭ ಮತ್ತು ಲಾಭ ನಷ್ಟ ರಾಹಿತ್ಯ ಬಿಂದುವಿನ ಕುರಿತು ಟಿಪ್ಪಣಿಯನ್ನು ಬರೆಯಿರಿ ಅಂತೇಳಿ ಐದು ಪ್ರಶ್ನೆ ಕೊಡಲಾಗಿದೆ. ಐದರಲ್ಲಿ ನೀವು ಎಷ್ಟಕ್ಕೆ ಉತ್ತರವನ್ನು ಬರೀಬೇಕು? ಮೂರಕ್ಕೆ ಉತ್ತರವನ್ನು ಬರೀಬೇಕು. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕಾಗಿದ್ದು, ಈ ಐದು ಅಂಕದ ಪ್ರಶ್ನೆಯನ್ನು ಬರೆಯುವಾಗ ನೀವೇನು ಮಾಡಬೇಕಂತಂದ್ರೆ, ಯಾವಾದರೂ ನಿರ್ಧರಿಸುವಂಥ ಅಂಶಗಳ ಪ್ರಶ್ನೆ ಇತ್ತಂತಂದ್ರೆ ಅವುಗಳನ್ನು ಮೊದಲಿಗೆ ಬರಿಬೇಕು. ಯಾಕಂದ್ರೆ ಅವಕ್ಕೆ ಅತಿ ಹೆಚ್ಚು ಪಾಯಿಂಟ್ಸ್ಗಳಿರ್ತಾವೆ. ಆ ಪಾಯಿಂಟ್ಸ್ಗಳ ಹಾಕಿ ನೀವು ವಿವರಣೆ ಮಾಡಿದ್ರೆ ಅತಿ ಹೆಚ್ಚು ಅಂಕವನ್ನು ಪಡೆದುಕೊಳ್ಬೋದು. ನಿರ್ಧರಿಸುವಂಥ ಅಂಶಗಳ ಜೊತೆಗೆ ಯಾವಾದರೂ ಲಕ್ಷಣಗಳಿದ್ದು ಅಂತಂದ್ರೆ ಆ ಲಕ್ಷಣಗಳಿರುವಂಥ ಪ್ರಶ್ನೆಯನ್ನು ನೀವು ಆಯ್ಕೆ ಮಾಡ್ಕೋಬೇಕು. ಯಾಕಂದ್ರೆ ಅಲ್ಲಿ ಅಲ್ಲಿ ಕೂಡ ಪಾಯಿಂಟ್ಸನ್ನು ಹಾಕುವುದರ ಮೂಲಕ ನೀವೇನು ಮಾಡ್ಬೋದು, ಅತಿ ಹೆಚ್ಚು ಅಂಕವನ್ನು ಪಡೆದುಕೊಳ್ಬೋದು. ಇಂತಹ ಒಂದು ಪ್ರಶ್ನೆಯನ್ನು ಯಾವುದೇ ಕಾರಣಕ್ಕೂ ನೀವು ವಿದ್ಯಾರ್ಥಿಗಳು ಟಚ್ ಮಾಡೋಕ್ಕೆ ಹೋಗಬಾರ್ರಿ. ಯಾಕಂತಂದರೆ ಇವುಗಳಿಗೆ ಪೇಜ್ಗಳ ಪ್ರಮಾಣ ಕಡಿಮೆ ಆಗ್ತದೆ. ಇಲ್ಲಿ ಅಂಕ ಅಂಕ ಕಡಿತ ಆಗುವಂಥ ಸಂಭವ ಇರುವುದರಿಂದ ನೀವು ನಿರ್ಧರಿಸುವಂಥ ಅಂಶಗಳು, ಲಕ್ಷಣಗಳು, ಆಮೇಲೆ ಇನ್ನೊಂದೈತೆ ನೋಡಿರಿ ಇಲ್ಲಿ ಯಾವುದು ಬೇಡಿಕೆ ನಿಯಮ ಅಂತೇಳಿ. ಇದು ಕೂಡ ನೀವು ಸು ಸುಲಭವಾಗಿ ಎರಡು ಎರಡೂವರೆ ಪೇಜು ಉತ್ತರವನ್ನು ಬರಿಬೋದು. ಈಗ ಒನ್, ಟೂ ಮತ್ತು ತ್ರೀ ಇಂಥ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ನೀವು ಉತ್ತರವನ್ನು ಬರೆದ್ರೆ ಇಲ್ಲಿ ಹದಿನೈದು ಅಂಕಕ್ಕೆ ಹದಿನೈದು ಅಂಕವನ್ನು ಸುಲಭವಾಗಿ ಪಡೆದುಕೊಳ್ಳಬಹುದು. ಓಕೆನಾ? ಇವುಗಳಿಗೆ ಏನಾದರೂ ನಿಮಗೆ ಉತ್ತರ ಬೇಕಾಗ್ತಂದ್ರೆ ನೀವು ಮತ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ಅಲ್ಲಿ ಪ್ಲೇ ಲಿಸ್ಟ್ ಅಂತ ಐತಿ, ಮೈಕ್ರೋ ಎಕನಾಮಿಕ್ಸ್ ಅಂತೇಳಿ, ಅಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋನ ಮಾಡಲಾಗಿದೆ. ಅಲ್ಲಿ ನೀವು ಇವುಗಳ ಉತ್ತರವನ್ನು ಕಂಡುಕೊಳ್ಬಹುದು. ಇದು ಸೆಕ್ಷನ್ ಬಿ ಆಯಿತು. Section C C answer any two of the following ಅಂತೇಳಿ. ಇಲ್ಲಿ ಎರಡು ಪ್ರಶ್ನೆಗೆ ನೀವು ಉತ್ತರವನ್ನು ಬರೀಬೇಕು. ಒಂದು ಪ್ರಶ್ನೆಗೆ ಹದಿನೈದು ಅಂಕ ಆಗ್ತದೆ. ಟೋಟಲು ಮೂವತ್ತು ಅಂಕವನ್ನು ಸೆಕ್ಷನ್ ಸಿಗೆ ಕೊಡಲಾಗ್ತದೆ. ಇಲ್ಲಿ ಕೂಡ ತುಂಬ ನಿಮ್ಗೆ ಒಂದು ಟ್ರಿಕ್ಸ್ ಹೇಳ್ತೇನೆ. ಬಾಗಲಕೋಟೆ ವಿಶ್ವವಿದ್ಯಾಲಯ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಹದಿನೈದು ಅಂಕಕ್ಕೆ ಎರಡು ಲೆಕ್ಕಗಳಿರ್ತಾವೆ. ಒಂದು ಲೆಕ್ಕ ಇಲ್ಲಿ ಕೆಳಗಡೆ ಐತಿ, ಇನ್ನೊಂದು ಸೆಕ್ಷನ್ ಡಿ ಒಳಗೆ ಬರ್ತದೆ. ಇಲ್ಲಿ ನೋಡಿರಿ, ಏಳನೇದು, ಅರ್ಥಶಾಸ್ತ್ರದ ವ್ಯಾಪ್ತಿ ಮತ್ತು ಸ್ವರೂಪವನ್ನು ವಿವರಿಸಿ ಅಂತೇಳಿ ತುಂಬ ಈಸಿಯಾಗಿದೆ, ಈ ಪ್ರಶ್ನೆ ಬರೀಬಹುದು. ಎಂಟು, ಔದಾಸೀನ ವಕ್ರರೇಖೆಯ ಲಕ್ಷಣಗಳಂತೇಳಿ ಹತ್ತು ಲಕ್ಷಣ ಬರ್ತಾವೆ, ಹತ್ತು ರೇಖಾಚಿತ್ರ ಬರ್ತಾವೆ, ಅಲ್ಲಿ ಕೂಡ ಇದನ್ನು ಸುಲಭವಾಗಿ ನೀವು ಬರೀಬಹುದು. ಒಂಬತ್ತು, ಸಾಲ ನಿಧಿ ಬಡ್ಡಿ ಸಿದ್ಧಾಂತವನ್ನು ವಿವರಾತ್ಮಕವಾಗಿ ಪರಿಶೀಲನೆ ಮಾಡಿರಂತೇಳಿ ಇದು ಒಂಬತ್ತನೇ ಪ್ರಶ್ನೆ. ಹತ್ತು, ಈ ಕೆಳಗಿನ ಅಂಕಿಅಂಶವನ್ನು ಬಳಸಿಕೊಂಡು T F C, T V C, A F C, A V C, A C, M ಸಿಗಳನ್ನು ಕಂಡುಹಿಡಿಯಿರಿ ಅಂತೇಳಿ ಇದಕ್ಕೆ ಹದಿನೈದು ಅಂಕವನ್ನು ಕೊಡಲಾಗ್ತದೆ. ಈ ಥರ ನಿಮ್ಗೆ ಕೇಳಿದಾಗ ನೀವೇನು ಮಾಡ್ಬೇಕಂತಂದ್ರೆ ಮೊದಲಿಗೆ ಏನು ಮಾಡಿರಿ, ಈ ಹದಿನೈದು ಅಂಕದ ಲೆಕ್ಕವನ್ನು ಮೊದಲಿಗೆ ಮಾಡಿರಿ. ಈ ಲೆಕ್ಕವನ್ನು ಹೇಗೆ ಮಾಡಬೇಕು ಎಂಬುದನ್ನು ಒಂದು ಪ್ರತ್ಯೇಕವಾಗಿ ವಿಡಿಯೋ ಮಾಡಿ ಯೂಟ್ಯೂಬ್ ಒಳಗೆ ಹಾಕಲಾಗಿದೆ. ಅಲ್ಲಿ ನೀವು ಆ ತರಗತಿಯನ್ನು ವೀಕ್ಷಣೆ ಮಾಡಿದ್ರೆ ಸುಲಭವಾಗಿ T F C, T V C, A F C, A V C, A C ಮತ್ತು ಎಮ್ ಸಿಯನ್ನು ಕಂಡುಹಿಡಿದು ಹದಿನೈದು ಅಂಕವನ್ನು ಪಡ್ಕೊಳ್ಬೋದು. ಒಂದಾಯಿತು. ಇನ್ನೊಂದು ಯಾವುದು, ಈ ಎಂಟನೇ ಪ್ರಶ್ನೆ, ಇದು ಕೂಡ ತುಂಬ ಈಸಿಯಾಗಿದೆ. ಇಲ್ಲಿ ಕೂಡ ಪೇಜ್ ಜಾಸ್ತಿ ಆಗ್ತದೆ, ನಾಲ್ಕರಿಂದ ಐದು ಪೇಜು ಸುಲಭವಾಗಿ ಆಗ್ತವೆ. ಯಾಕಂದ್ರೆ ಇಲ್ಲಿ ಪ್ರತಿಯೊಂದಕ್ಕೂ ರೇಖಾಚಿತ್ರ ಇದೆ. ಆ ರೇಖಾಚಿತ್ರವನ್ನು ಬಳಸಿಕೊಂಡು ನೀವು ಏನು ಮಾಡ್ಬೋದು, ಅತಿ ಹೆಚ್ಚು ಅಂಕವನ್ನು ಪಡೆದುಕೊಳ್ಬೋದು. ಇದು ಕೂಡ ಈಸಿ ಇದೆ, ಅರ್ಥಶಾಸ್ತ್ರದ ವ್ಯಾಪ್ತಿ ಮತ್ತು ಸ್ವರೂಪ ಅಂತೇಳಿ ಅದನ್ನು ಕೂಡ ನೀವೇನು ಮಾಡ್ಬೋದು, ಬರಿಬೋದು. ಓಕೆನಾ? ಒಂದು ಲೆಕ್ಕ ಟಚ್ ಮಾಡಿರಿ, ಇನ್ನೊಂದನ್ನು ನಿಮ್ಗೆ ಯಾವ್ದು ಇಷ್ಟ ಬರುತ್ತಲ್ಲ, ನೀವು ಯಾವ್ದು ಚೆನ್ನಾಗಿ ಅಧ್ಯಯನ ಮಾಡ್ತೀರಲ್ಲ ಆ ಒಂದು ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಎರಡು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು. ಇದು ಸೆಕ್ಷನ್ ಸಿ ಆಯಿತು. ಇನ್ನೊಂದು ಉಳಿತು. ಇಲ್ಲಿ ನೋಡಿರಿ, ಈ ಲೆಕ್ಕಕ್ಕೆ ಸಂಬಂಧಪಟ್ಟಂತೆ ನಾನು ನಿಮಗೆ ಕೆಳ ಇಲ್ಲಿ ಅಂಕಿಅಂಶ ಕೊಟ್ಟಿಲ್ಲ. ಇದೇ ಒಂದು ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಅಂಕಿಅಂಶವನ್ನೇ ತೆಗೆದುಕೊಂಡು ಆ ಲೆಕ್ಕವನ್ನು ಮಾಡಲಾಗಿದೆ. ಆ ಲೆಕ್ಕಕ್ಕೆ ನೀವು ಹೋದರೆ ನೀವು ಸುಲಭವಾಗಿ ಆ ದತ್ತಾಂಶವನ್ನು ನೋಡ್ಬೋದು. ಇನ್ನು ಸೆಕ್ಷನ್ ಡಿ ಒಳಗೆ ಇದು ಕಂಪಲ್ಸರಿ ಇರ್ತದೆ. ಇಲ್ಲಿ ಒಂದೇ ಪ್ರಶ್ನೆ ಇರ್ತದೆ, ಓಕೆನಾ? ಆ ಒಂದಕ್ಕೆ ನೀವು ಒಂದು ಪ್ರಶ್ನೆಯನ್ನು ಬರೀಬೇಕು, ಅದಕ್ಕೆ ಹದಿನೈದು ಅಂಕವನ್ನು ಕೊಡಲಾಗ್ತದೆ. ಆ ಹನ್ನೊಂದನೇ ಪ್ರಶ್ನೆಯಲ್ಲಿ A, what is a demand forecasting ಅಂತೇಳಿ, B, estimate the sales of Tata, ಇದು ಕಾರ್ ಅಂತ ಆಗಬೇಕಿತ್ತು, Tata car company for next five years, ಇದು ಇಯರ್ಸ್ ಆಗಬೇಕಿತ್ತು, years by the using following data ಅಂತೇಳಿ. ಇಲ್ಲಿ ಕೆಳಗೆ ನಿಮ್ಗೆ ಏನು ಮಾಡ್ತಾನೆ, ದತ್ತಾಂಶವನ್ನು ಕೊಡ್ತಾನೆ. ಆ ದತ್ತಾಂಶವನ್ನು ಬಳಸಿಕೊಂಡು ನೀವೇನು ಮಾಡಬೇಕು, ಮುಂದಿನ ಐದು ವರ್ಷದ ಬೇಡಿಕೆ ಮುನ್ನಂದಾಜು, ಯಾ ಅಂದಾಜು, ಬೇಡಿಕೆ ಮುನ್ನಂದಾಜು, ಬೇಡಿಕೆ ಮುನ್ನಂದಾಜನ್ನು ಕಂಡುಹಿಡಿಯುವಂಥ ಕೆಲಸವನ್ನು ಮಾಡಬೇಕು. ಇದಕ್ಕೂ ಕೂಡ ಹದಿನೈದು ಅಂಕ ಇರ್ತದೆ. ಇಲ್ಲಿ ಕೆಳಗಡೆ ಇಲ್ಲಿ ದತ್ತಾಂಶವಿಲ್ಲ, ಡಾಟಾ ಇಲ್ಲ. ಆ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಅಂಕಿಅಂಶವನ್ನು ಬಳಸಿಕೊಂಡು ಪ್ರತ್ಯೇಕವಾಗಿ ಬೇಡಿಕೆ ಮುನ್ನಂದಾಜನ್ನು ಕಂಡುಹಿಡಿಯುವುದು ಹೇಗೆ ಎಂಬುದನ್ನು ಪ್ರತ್ಯೇಕವಾಗಿ ತರಗತಿಯನ್ನು ಮಾಡಲಾಗಿದೆ. ಆ ತರಗತಿ ನೀವು ವೀಕ್ಷಣೆ ಮಾಡಿದ್ರೆ ಈ ಹದಿನೈದು ಅಂಕವನ್ನು ನೀವೇನು ಮಾಡ್ಬೋದು, ಸುಲಭವಾಗಿ ಪಡೆದುಕೊಳ್ಳಬೋದು. ಆಲ್ಮೋಸ್ಟ್ ಏನು ಮಾಡಿರಿ, ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲವೂ ಲೆಕ್ಕವನ್ನು ಟಚ್ ಮಾಡಿರಿ.
ಅಂದರೆ ಅತಿ ಹೆಚ್ಚು ಅಂಕವನ್ನು ಪಡೆದುಕೊಳ್ಬೋದು. ಲೆಕ್ಕ ಮಾಡುವಂಥ ಸುಲಭವಾದಂಥ ವಿಧಾನವನ್ನು ನಮ್ಮ ಹಳ್ಳಿ ವಿದ್ಯಾರ್ಥಿಗಳಿಗೆ ತಿಳಿಯುವಂಥ ಒಂದು ಭಾಷೆ ಒಳಗೆ ನಿಮಗೆ ಆ ಲೆಕ್ಕವನ್ನು ತಿಳಿಸುವಂಥ ಕೆಲಸವನ್ನು ಮಾಡಲಾಗಿದೆ. ಆ ತರಗತಿಯನ್ನು ವೀಕ್ಷಣೆ ಮಾಡಿ ಹದಿನೈದು ಅಂಕವನ್ನು ನೀವು ಪಡೆದುಕೊಳ್ಬೇಕು. ನನಗೆ ಬ್ಯಾಡಪ್ಪ, ನಾ ಒಟ್ಟು ಶಾಲಿಗೆ ಹೋಗಿಲ್ಲ, ನಾ ಒಟ್ಟು ಕಾಲೇಜ್ಗೆ ಹೋಗಿಲ್ಲ, ನನಗೆ ಲೆಕ್ಕ ಅಂದ್ರೆ ಗೊತ್ತಿಲ್ಲ ಅಂತಂದ್ರೆ ಇಲ್ಲಿ ಕೆಳಗಡೆ ಅಥವಾ ಅಂತ ಇರ್ತದೆ. ಈ ಲೆಕ್ಕವನ್ನು ಹೊರತುಪಡಿಸಿ ನೀ ಅಥವಾ ಅಂತ ಪ್ರಶ್ನೆಯನ್ನು ನೀವು ಬರೀಬಹುದು. Explain the law of variable proportion ಅಂತೇಳಿ, ಅಂದ್ರೆ ವ್ಯತ್ಯಾಸಾತ್ಮಕ ಪ್ರಮಾಣಗಳ ನಿಯಮವನ್ನು ವಿವರಿಸಿ ಅಂತೇಳಿ. ಇಲ್ಲಿ ಎರಡು ಒಳಗೆ ಒಂದೇ ಟಚ್ ಮಾಡಬೇಕು. ಇದು ಸೆಕ್ಷನ್ ಡಿ ಒಳಗೆ ಬರುವಂಥ ವಿಧಾನ ಆಗಿದೆ. ಇನ್ನು ಈ ತೆರನಾಗಿ ಬಾಗಲಕೋಟೆ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ಭಾಗವಾಗಿ ನಿಮಗೆ ಸೂಕ್ಷ್ಮ ಅರ್ಥಶಾಸ್ತ್ರದ ಪತ್ರಿಕೆಯನ್ನು ಕೇಳಲಾಗ್ತದೆ. ಇಲ್ಲಿ ನಿಮಗೆ ವೆಚ್ಚದ ಮೇಲೆ ಒಂದು ಲೆಕ್ಕ, ಬೇಡಿಕೆ ಮುನ್ನಂದಾಜು ಮೇಲೆ ಎರಡು ಲೆಕ್ಕವನ್ನು ಇಲ್ಲಿ ಕೊಡಲಾಗ್ತದೆ. ಎಂಬತ್ತು ಅಂಕಕ್ಕೆ ಮೂವತ್ತು ಅಂಕ ನೀವು ಲೆಕ್ಕದ ಮೂಲಕ ಪಡ್ಕೊಳ್ಬೋದು. ಆ ಲೆಕ್ಕವನ್ನು ಮಾಡುವಂಥ ವಿಧಾನ ನಿಮಗೆ ಸುಲಭವಾಗಿ ತಿಳಿಸುವಂಥ ಕೆಲಸವನ್ನು ಮಾಡಿದ್ದೇನೆ. ಆ ಸಂಪೂರ್ಣವಾಗಿ ಲೆಕ್ಕ ತಿಳ್ಕೊಂಡು ನೀವು ಎಕ್ಸಾಮ್ ಒಳಗೆ ಅತಿ ಹೆಚ್ಚು ಅಂಕವನ್ನು ಪಡ್ಕೋಬೇಕಂತೇಳಿ ತಮ್ಮಲ್ಲಿ ಕಳಕಳಿ ಕೆ ಕಳಕಳಿ ವಿನಂತಿಸಿಕೊಳ್ಳುತ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸುವಂಥ ಕೆಲಸವನ್ನು ಮಾಡ್ತೇನೆ. ಓಕೆನಾ? ಇಲ್ಲಿಯ ತನಕ ಈ ತರಗತಿಯನ್ನು ವೀಕ್ಷಣೆ ಮಾಡಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.